ಶ್ರೀ ಮಂಜುನಾಥ ಗುರೂಜಿ ಕಿ ಜಯ ಹೋ. ಜಯ ಮಶಾನ್ ಕಾಳಿಕಾ ದೇವಿ. ಎಲ್ಲರಿಗೂ ನಮಸ್ಕಾರ. ಕೆಲವು ಸಾಧಕ ಕರ್ನಾಟಕದಾಗ ಇದಾವ ನಂದು, ಅವ್ರ ಕಡೆಯಿಂದ ತುಂಬ ಅಷ್ಟು ರಿಕ್ವೆಸ್ಟ್ ಬರಾಕತ್ತೈತ್ರಿ, ಗುರುಗಳು ಕನ್ನಡದಾಗ ಭೀ ವಿಡಿಯೋ ಚಾಲೂ ಮಾಡಿಬಿಡ್ರಿ ನೀವು, ಯಾಕಂದ್ರೆ ನಮ್ಮ ಕರ್ನಾಟಕ ಮಂದಿಗೆ ಅಷ್ಟು ಹಿಂದಿ ಪರ್ಫೆಕ್ಟ್ ತಿಳಂಗಿಲ್ಲ. ಅದರ ಸಂಬಂಧ ಸಾಕಷ್ಟು ರಿಕ್ವೆಸ್ಟ್ ಮಾಡಾಕತ್ತಾರ, ಫೋನ್ ಮ್ಯಾಲೆ ಮಾತಾಡಕತ್ತಾರ, ಬಂದು ನನಗೆ ಹೇಳಾಕತ್ತಾರ, ಗುರುಗಳು ದಯವಿಟ್ಟು ನೀವು ಕನ್ನಡದಾಗ ಕೆಲವು ವಿಡಿಯೋ ಮಾಡಿರಿ, ಯಾಕಂದ್ರೆ ಕರ್ನಾಟಕದಾಗ ಭೀ ಆಧ್ಯಾತ್ಮಿಕ ಏನೈತಿ ಇದು ತಿಳಿಯಾಗಬೇಕು, ಆಧ್ಯಾತ್ಮಿಕದ ಪವರ್ ಏನೈತೆ, ಆ ಥರದ ಶಕ್ತಿ ಏನೈತೆ, ಇದು ಎಲ್ಲರಿಗೂ ಗುರುತಾಗಬೇಕು. ಆ ಥರ ಸಂಬಂಧ ಗುರುವೇ ಕೆಲವು ವಿಡಿಯೋಸ್ ಕರ್ ಕನ್ನಡದಾಗ ಭೀ ಮಾಡಿರಿ ಅನ್ಬೋದು. ನೋಡಿರಿ, ಕನ್ನಡದಾಗ ಮಾತಾಡೋದು ಪ್ರಯತ್ನ ಮಾಡ್ತೇನೆ, ಯಾಕಂದ್ರೆ ನಂದು ಭೀ ಕನ್ನಡ ಅಷ್ಟು ಪರ್ಫೆಕ್ಟ್ ಇಲ್ಲ. ಏನು ತಪ್ಪಾಯಿತು ಅಂದ್ರೆ ಕ್ಷಮೆ ಕೊಡ್ಬೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೋರಿ. ಈ ಥರ ಮುಂದೆ ದಿನ ಒಂದು ಕನ್ನಡದಾಗ ವಿಡಿಯೋ ಹಾಕೋದು ಪ್ರಯತ್ನ ಮಾಡ್ತೇನೆ ನಾನು. ಮತ್ತು ನಾವು ನೀವು ಎಲ್ಲರ ಕರ್ನಾಟಕದಾಗ ಇದ್ದಾರ ಅಂದ್ರೆ ನನ್ನ ಸಾಧನಾ ಸಿದ್ಧಿ Aghori ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಗಂಟಿದ ಬಟನ್ ಒತ್ತಿರಿ. ಯಾಕಂದ್ರೆ ನಾವು ಏನೇನು ವಿಡಿಯೋ ಆಧ್ಯಾತ್ಮಿಕದಾಗಿಂದ ಮಾಡಾಕತ್ತೇನೆ ಆ ಥರದ ನೋಟಿಫಿಕೇಷನ್ ನಿಮ್ಗೆ ಸಿಕ್ಕ ಬಿಡ್ತೈತ್ರಿ. ಆ ಸಾಧನೆದಾಗಿಂದ ನಿಮ್ಗೆ ಸುಖ ಸಮೃದ್ಧಿ ಐಶ್ವರ್ಯ ಎಲ್ಲ ಸಿಗ್ಬೋದು. ಆ ನೀವು ಸಾಧನೆ ಮಾಡಿದಂದ್ರೆ ವಿಘ್ನ ಸಮಸ್ಯೆ ಶತ್ರು ನಿಮ್ಮ ಮೇಲೆ ಮಾಟ ಮಂತ್ರ ಏನು ಮಾಡಿದೈತಂದ್ರೆ ಎಲ್ಲ ದೂರ ಹೋಗ್ಬೋದು. ಅದರ ಸಂಬಂಧ ನಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಗಂಟೆ ಬಟನ್ ಒತ್ತಿರಿ. ಇವತ್ತಿಂದ ಒಂದು ಚಂದ ವಿಷಯ ತೊಗೊಂಡು ಬಂದೇನ್ರಿ. ಗುರು ದೀಕ್ಷೆ ಯಾರ್ಯಾರು ತಗೋ ತೊಗೊಳಕಬೇಕು? ಬರೀ ತಾಂತ್ರಿಕ ಮಂದಿ ಅಷ್ಟ ಗುರು ದೀಕ್ಷೆ ತಗೋಬೋದು, ಏನು ಬರೀ ಸಾಧನಾ ಮಾಡೋರು ಅಷ್ಟು ಗುರು ದೀಕ್ಷೆ ತಗೋಬೋದು, ಏನು ಕಾಮನ್ ಮನುಷ್ಯ ಏನಿರ್ತಾರೆ, ಸರ್ವಸಾಮಾನ್ಯ ಮನುಷ್ಯ ಏನಿರ್ತಾರೆ ಅವ್ನು ಸಕಟ್ಟು ಗುರು ದೀಕ್ಷೆ ತಗೋಬೋದು. ಯಾಕಂದ್ರೆ ಕೆಲವು ಮಂದಿಗೆ ಇದು ಸಾಕಷ್ಟು ಪ್ರಶ್ನೆಗಳಿದಾವ, ಯಾರು ತಗೊಳಕಬೇಕು ಗುರು ದೀಕ್ಷೆ ಅನ್ಕೋತ, ಆ ಗುರು ದೀಕ್ಷೆಯಿಂದ ಲಾಭ ಏನ? ಹ್ಞೂ ಅದು ಇವತ್ತು ನಿಮ್ಗೆ ತಿಳಿಸ್ಕೊಡೋದು ಪ್ರಯತ್ನ ಮಾಡಾಕತ್ತೇನೆ ನೋಡ್ರಿ. ಗುರು ದೀಕ್ಷೆ ಅಂದ್ರೆ ಏನ? ಒಂದು ಗುರುವಿಂದ ಶಿಷ್ಯ ಆಗೋದು. ಶಿಷ್ಯ ಆಗೋದು ಅಂದ್ರೆ ಏನ? ಬರೇ ಸಾಧನಾ ಮಾಟ ಮಂತ್ರ ತಂತ್ರ ವಿಧಿ ವಿಧಾನ ಎಲ್ಲಾರ ಮಶಾನ ಎಬ್ಸೋದು, ಯಾವ ಎಲ್ಲ ಏ ಡಾಕನಿ ಶಾಕನಿ ಯೋಗನಿ ಯಕ್ಷಿಣಿ ದೇವಿ ದೇವತಾಗಳ್ದ ಸಾಧನೆಗಳು ಮಾಡೋ ಸಂಬಂಧ ಗುರು ದೀಕ್ಷೆ ತಗೊಳಕ್ ಬೇಕಾಗ್ತೈತೆ. ಅಲ್ಲಿ ಮಹತ್ವ ಇರ್ತೈತೆ. ಯಾಕಂದ್ರೆ ಆ ಥರ ಎಷ್ಟು ಅಂದ್ರೆ ಸಾಧನೆ ಮಾಡ್ಕೋತ ಹೋಗ್ತೀವಲ್ಲ ರೀ, ಅಷ್ಟು ಅನುಭವ ಇರಂಗಿಲ್ಲ ಹೊಸ ಶಿಷ್ಯಗ. ಆ ಥರ ಸಂಬಂಧ ಹಿಂದೆ ಗುರು ಬೇಕು, ಅವ್ರದ್ದು ಅನುಭವ ಇರ್ತೈತೆ. ಸಂರಕ್ಷಣೆ ಮಾಡಾಕ ಗುರು ಬೇಕು. ಯಾಕಂದ್ರೆ ದುಷ್ಟ ಶಕ್ತಿಗಳು ನಿಮ್ಮ ಮೇಲೆ ಪ್ರತಿ ವಾರ ಮಾಡ್ತಾನೆ.
ಹಮ್ಲಾ ಮಾಡ್ತಾರೆ, ನಿಮ್ಗೆ ಕೊಲ್ಲೋದು ಪ್ರಯತ್ನ ಮಾಡ್ತಾರೆ. ಅಲ್ಲೇ ಕಾಪಾಡೋಕೆ ಗುರು ಬೇಕು. ಅದ್ರ ಸಂಬಂಧ guru diksha ತಾಂತ್ರಿಕ ಮಂದಿ ತಗೋತಾರ. ಮತ್ತು ಸರ್ವಸಾಮಾನ್ಯ ಮನುಷ್ಯ ತಗೋಬೋದು ಏನು ಬೇಡ guru diksha. ನನ್ನ ಪ್ರಕಾರ ಅವ್ರು ಬಿಸ್ನೆಸ್ ಮ್ಯಾನ್ ಇರಲಿ, ವ್ಯಾಪಾರಿ ಇರಲಿ, ನೌಕರದಾರ್ಸ್ ಇರಲಿ, ಆ ಕಡೆ ಸಣ್ಣ ಪುಟ್ಟ ನೌಕರಿ ಮಾಡಾಕತ್ತಾರ, ಹೊಲ್ದಾಗ ಕೆಲಸ ಮಾಡಾಕತ್ತಾರ, ಕೂಲಿ ಕೆಲಸ ಮಾಡಾಕತ್ತಾರ, ಏನ ಕೆಲಸ ಮಾಡಬಹುದು ಅವ್ರು ಮಾಡಾಕತ್ತಾರ ಅಂದ್ರೆ ಅವ್ರು ಎಲ್ಲಾರ guru diksha ತಗೊಳಾಕ ಬೇಕು. ಗಂಡಸಿರಲಿ, ಹೆಂಗಸಿರಲಿ, ಹುಡುಗಿರಲಿ, ಹುಡುಗಿ ಇರಲಿ, ಎಲ್ಲರೂ guru diksha ತಗೊಳಾಕ ಬೇಕು. ಯಾಕೆ ಹೇಳ್ತೇನೆ? ಯಾಕಂದ್ರೆ ನೋಡ್ರಿ, ಪ್ರತಿಯೊಂದು ಮನುಷ್ಯ ಸಮಸ್ಯೆದಾಗ ಭಾಳ ಇದಾರ. ಮಾಟ, ಮಂತ್ರ, ಯಂತ್ರ, ಮಂತ್ರ, ತಂತ್ರ ಎಲ್ಲ ಆ ಫ್ಯಾಮಿಲಿ ಮೇಲೆ ಮಾಡ್ಕೋತಿರ್ತಾರ. ಒಬ್ರದ್ದು ಚಲೋ ಆಗಾಕತ್ತಿತ್ತಂದ್ರೆ ಒಬ್ರಿಗೆ ನೋಡಕ್ಕೆ ಆಗಂಗಿಲ್ಲ. ಹ್ಞೂ ಅವ್ರು ನಿಮ್ದು ಪಾವ್ನ್ಯಾರೇ ಇರ್ಬೋದು, ಸಂಬಂಧಿಕ ಇರ್ಬೋದು, ದೋಸ್ತರು ಇರ್ಬೋದು, ಯಾರೇ ಇರಲಿ, ಯಾ ಆಜು ಬಾಜು ನೇಬರ್ಸ್ ಇರ್ಬೋದು, ಯಾರೇ ಇರಲಿ, ನಿಮ್ಮದು ಒಳ್ಳೇದಾಗಕತ್ತಿತ್ತಂದ್ರೆ ನೋಡಕ್ಕೆ ಅವ್ರಿಗೆ ಆಗಂಗಿಲ್ಲ. ಅವ್ರೇನು ಮಾಡ್ತಾರ, ಹೋಗಿ ಯಾವ ತಾಂತ್ರಿಕ ಕಡೆ ಹೋಗಿ ಎಲ್ಲ ನಿಮ್ದು ಸರ್ವನಾಶ ಮಾಡಕ್ಕೆ ಚಾಲೂ ಮಾಡ್ತಾರೆ. ಇಲ್ಲ ಸಣ್ಣ ಪುಟ್ಟ ಜಗಳ ನಡೆದಾವ, ಜಗಳದಾಗ ಭೀ ಒಂದು ವಿಷಯ ದೊಡ್ಡದಾಗಿ ಬಿಡ್ತಿತ್ತು, ಅವಾಗ ಸಕ್ಕಟ್ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಕ್ಕೆ ಚಾಲೂ ಮಾಡಿಬಿಡ್ತಾರೆ. ನಿಮ್ದು ಬಿಸ್ನೆಸ್ ಒಳ್ಳೇದು ನಡ್ಯಾಕತ್ತಿತ್ತಂದ್ರೆ ತಿಳ್ಕೊರಿ, ಇನ್ನು ಒಬ್ಬರು ಬಿಸ್ನೆಸ್ ಮ್ಯಾನ್ ಕಾಂಪಿಟೇಷನ್ ಇರ್ತಾರೆ, ಅವ್ರಿಗೂ ನೋಡೋಕೆ ಆಗಂಗಿಲ್ಲ. ಅವ್ ಹೋಗಿ ನಿಮ್ಮೆಲ್ಲ ಮಾಟ ಮಂತ್ರ ತಂತ್ರ ಮಾಡಿ ನಿಮ್ಗೆ ಎಲ್ಲ ಬರ್ಬಾದ್ ಮಾಡಿಬಿಡ್ತಾರೆ, ಎಲ್ಲ ನಿಮ್ಗೆ ಹಾಳು ಮಾಡಿಬಿಡ್ತಾರೆ. ಒಂದು ಟೈಮ್ ಬಿಸ್ನೆಸ್ ಚಲೋ ನಡ್ಯಾಕತ್ತೈತೆ ಅಂತೀರಿ ನೀವು, ಈ ಮಾಟ ತಂತ್ರ ಮಾಡಿದ ಮೇಲೆ ಎಲ್ಲ ಬಿಸ್ನೆಸ್ ಹಾಳಾಗಿ ಹೋಗ್ಬಿಡ್ತೈತೆ. ನಮ್ಮದು ಎಲ್ಲೇ ಇರಂಗಿಲ್ಲ, ಮನ್ಯಾಗ ಜಗಳ ಆಗಾಕ ಚಾಲು ಆಗ್ತಾವ. ಇಲ್ತ ಮಾಟ ಮಂತ್ರ ತಂತ್ರ ಹಿಂಗೆ ಮಾಡ್ತಾರೆ, ಮಾರಣ ಕ್ರಿಯೆಗಳು ಸಕಟ್ ಮಾಡಿಬಿಡ್ತಾರ. ಮನ್ಯಾಗಿಂದ ಹಿರಿಯರ ಮಂದಿ ಭೀ ಸಾಯಕ್ಕೆ ಚಾಲು ಆಗ್ತಾರೆ, ಹೆಂಗೆ ಹುಡುಗ ಭೀ ಸತ್ತು ಹೋಗ್ತೈತ, ಏನು ಹೇಳಕ್ಕೆ ಬರಂಗಿಲ್ಲ. ಯಾಕಂದ್ರೆ ಮಾಟ ತಂತ್ರ ಮಂತ್ರ ಇಷ್ಟು ಪವರ್ ಐತಲ್ಲ, ಏನು ಬೇಕಾತದ ಅದ್ರ ಮೇಲೆ ಮಾಡ್ಬೋದು. ಖರೆ ನಿಮ್ಮ ಕಡೆ guru diksha ಐತಂದ್ರೆ, ಗುರುವಿನ ಕಡೆಯಿಂದ diksha ಆಗ್ಯದಂದ್ರೆ ನಿಮ್ಗೆ ಇದು ಏನೂ ಲಾಗು ಆಗಂಗಿಲ್ಲ. ಗುರು ದೀಕ್ಷೆದೇ ಫಾಯ್ದೆ ಏನೇನಾಗ್ತೈತ್ರಿ? ಅದು ಹೆಂಗಸ ಗಂಡಸ ಹುಡುಗ ಹುಡುಗಿಯರು ಯಾ ಎಲ್ಲಾರ ತಗೋಬೋದು. ಈಗ ನಾನು ಕೊಡಾಕತ್ತೇನೆ guru diksha. ಎರಡನೇ ತಾರೀಕು ಬರೋದು, ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕದಾಗ guru diksha ಎಲ್ಲರಿಗೂ ಕೊಡಾಕತ್ತೇನೆ ಆಲ್ ಓವರ್ ಇಂಡಿಯಾದಾಗಿಂದ. ಗುರು ಪೂರ್ಣಿಮಾದಾಗ ಕೊಟ್ಟಿದ್ದೇನೆ, ಅರವತ್ತಕ್ಕಿಂತ ಹೆಚ್ಚು ಮಂದಿ ಬಂದಿದ್ದು guru diksha ತೊಗೊಳಕ್ಕೆ, ಎಲ್ಲ ಪೂರ್ತಿ ಭಾರತ ದೇಶದಾಗಿಂದ ಬಂದಿದ್ದು. ಮತ್ತು guru diksha ಕೊಡಾಕತ್ತೇನ. guru diksha ತೊಗೋದಂದ್ರೆ ನಿಮ್ಮದು ವ್ಯಾಪಾರ ಚಲೋ ನಡ್ಯಾಕೆ ಚಾಲೂ ಆಗ್ತೈತ.
ಕಾರೋಬಾರ್ ಚಲೋ ನಡ್ಯಾಕೆ ಚಾಲೂ ಆಗ್ತೈತೆ, ಬಿಸ್ನೆಸ್ ಚಲೋ ನಡ್ಯಾಕೆ ಚಾಲೂ ಆಗ್ತೈತೆ. ನಿಮ್ಮ ಮೇಲೆ ಏನು, ನಿಮ್ಮ ಪರಿವಾರ ಮೇಲೆ ಏನು ಮಾಟ ಮಂತ್ರ ತಂತ್ರ ಮಾಡಿದೈತೆ ಅಂದ್ರೆ ಎಲ್ಲ ಸುಟ್ಟು ಹೋಗಕ್ಕೆ ಚಾಲೂ ಆಗ್ತೈತೆ. ನಾ ಬರೀ ಗುರು ದೀಕ್ಷೆ ಅಷ್ಟೇ ಕೊಡಂಗಿಲ್ಲ, ಗುರು ದೀಕ್ಷೆ ಜೊತೆ ಒಂದು ಆದಿ ಶಕ್ತಿ ನಾನು ಕೊಡಾಕತ್ತೇನ. ಆ ಆದಿ ಶಕ್ತಿ ಎಲ್ಲ ಕೆಲಸ ಮಾಡೋಕೆ ಚಾಲೂ ಮಾಡಿಬಿಡ್ತಾರೆ. ನಮ್ಗೆ ಅಘೋರಿಗ ಜಾತಿ ಧರ್ಮ ಏನೋ ಮುಖ್ಯ ಇಲ್ಲ. ಯಾವ ಜಾತಿದವರು ಇರಲಿ, ಅವ್ರು ನಮ್ಮ ಕಡೆ ಬಂದು ಗುರು ದೀಕ್ಷೆ ತಗೋಬಹುದು. ನಮ್ಮ ಗುರುಗಳು ಆದ ಕಲಿಸಿದಾರ, ಈ ಥರಾಗ ಜಾತಿ ಧರ್ಮ ನೋಡೋದಿಲ್ಲ. ಬಲೆ ಯಾವುದು ಜಾತಿದ ಇರಲಿ, ನಿಯತ್ಲಿ ಅವ್ರಿಗೂ ಗುರು diksha ಕೊಡೋದು, ನಿಯತ್ಲಿ ವಿಧಿ ವಿಧಾನ ಹೇಳೋದು, ಅವ್ರು ಅವ್ರದ್ದು ಚಲೋ ಮಾಡೋದು, ಇದು ನಮ್ಗೆ ಗುರುವೇ ನಮ್ಗೆ ಕಲಿಸಿದಾರ. ನಾ ಆದ ನಿಮ್ಮ ಮುಂದೆ ಇಡಾಕತ್ತೇನೆ. ಈಗ ನೀವು ಗುರು ದೀಕ್ಷೆ ತಗೊಂಡ ಮ್ಯಾಲ ಇದು ಆದಿಶಕ್ತಿ ಏನಾಯ್ತು, ಗುರುವಿನ ಮಂತ್ರ ಅದರ್ದ ಆರಾಧನೆ ಮಾಡಕ್ಕೆ ಚಾಲು ಮಾಡಿದ್ರಿ. ಆದಿಶಕ್ತಿದ ಆರಾಧನೆ ಮಾಡಕ್ಕೆ ಚಾಲು ಮಾಡಿದಂದ್ರೆ ಯಾವ ತಾಂತ್ರಿಕ ಕಡೆ ಹೋಗೋದು ನಿಮ್ಗೆ ಅವಶ್ಯಕತೆನೇ ಇಲ್ಲ. ನಿಮ್ದು ಫ್ಯಾಮಿಲಿದ ಸಂರಕ್ಷಣೆ ನೀವು ಸ್ವಂತ ಮಾಡಬಹುದು. ಇನ್ನ ಒಂದು ಕಡೆ ಹೋಗಿ ಎಷ್ಟು ದುಡ್ಡು ಹಾಕವ್ರು ನೀವು. ಅವ್ನು ಯಾವ ತಾಂತ್ರಿಕ ಕಡೆ ಹೋದಂದ್ರೆ ಅವ್ನು ಬರೇ ಕಾಲಾಗ ಹಾವ ಬಿಡವ. ಏ ನಿಮ್ಮ ಮೇಲೆ ಹಿಂಗೆ ಮಾಡಿದಾರೆ, ಹಂಗೆ ಮಾಡಿದಾರೆ, ಹಿಂಗೆ ಮಾಡಿದಾರೆ, ಈ ಮಶಾನ್ ಎಬ್ಸಿದಾರೆ, ಹಂಗೆ ಮಶಾನ್ ಪ್ರೇತ್ ಕಳ್ಸಿದಾರೆ, ಆದ ಈದ ಮಾಟಿ ಸುಡುಗ ಏನು ಬೇಕಾದ ಸುಡುಗಾಡ ಹೇಳ್ಬೇಡವ ಅವ. ನಿಮ್ಗೆ ಅಂಜಿಕೆ ಹಾಕಿ ನಿಮ್ಮ ಕಡೆಯಿಂದ ಹಣ ವಸೂಲು ಮಾಡ್ಕೋತಾರ, ರೊಕ್ಕ ತಗೋತಾರ. ಆ ಥರ ಸಂಬಂಧ ನಿಮ್ಮ ಫ್ಯಾಮಿಲಿದ ತಾಂತ್ರಿಕ ನೀವು ಸ್ವಂತ ಆಗ್ರಿ. ಇದನ್ನ ಉಳ್ಕಿದ ಸಾಧನಾಗಳು ಮಾಡೋದು ಏನೋ ಅವಶ್ಯಕತೆ ಇಲ್ಲ. ಗುರು ಮಂತ್ರ ಜಪ ಮಾಡ್ರಿ, ಅದು ಆದಿಶಕ್ತಿ ಏನು ಕೊಟ್ಟಿದ್ದೇನ ಅದರ್ದ ಜಪ ಮಾಡ್ರಿ. ಎಲ್ಲ ನಿಮ್ಮ ಮನೆ ಮ್ಯಾಲ, ನಿಮ್ಮ ಮನೆ ಮಂದಿ ಮ್ಯಾಲ ಏನ ಮಾಟ ಮಂತ್ರ ತಂತ್ರ ಮಾಡಿದಂದ್ರೆ ಎಲ್ಲ ಸುಟ್ಟು ಹೋಗ್ತೈತ್ರಿ, ಸರ್ವನಾಶ ಆಗ್ತೈತಿ. ಯಾರು ಮಾಡಿದಂದ್ರೆ ಅವ್ರಿಗೆ ತಿರುಗಿ ಹೋಗಿ ಬೀಳ್ತಿದ್ರಿ. ಆಗ ನಿಮ್ದು ಪರಿವಾರ ನೀವು ಚಲೋ ಇರಾಕಬೇಕು ಅಷ್ಟ. ಅದರ ಸಂಬಂಧ ಗುರು diksha ತಗೋದಂದ್ರೆ ಸಕಟ್ ನಡೀತೈತು. ಇಲ್ಲ ಅಂದ್ರೆ ಏನು ಎಲ್ಲ ಬರೀ ಸಾಧನಗಳು ಮಾಡೋ ಸಂಬಂಧ ತಗೊಳ್ಳೋದು ಏನೋ ಅವಶ್ಯಕತೆ ಇಲ್ಲ. ನಿಮ್ದು ಬಿಸ್ನೆಸ್ ಆಯ್ತು, ಬಿಸ್ನೆಸ್ ಚಲೋ ನಡಾಕತ್ತಿಲ್ಲ, ಗುರುವಿಂದ ಮಂತ್ರ ಆಯ್ತು, ಆದಿಶಕ್ತಿ ಕೊಟ್ಟಿದ್ದೇನ, ಅಲ್ಲಿ ಜಪ ಮಾಡ್ಕೋ ದಿನ ಒಂದು ತಾಸು ತೆಗೀರಿ, ಮುಂಜಾನೆ ಸಂಜೆಗೆ ಯಾವ ಒಂದು ಟೈಮ್ದಾಗ ಒಂದು ತಾಸು ತೆಗೀರಿ, ಜಪ ಮಾಡ್ರಿ. ಆ ತಾಯಿಗ ಗುರುವಿನ್ಗ ಸಂಕಲ್ಪ ಕೊಡ್ರಿ, ನಂದು ಬಿಸ್ನೆಸ್ ಚಲೋ ನಡೀಲಿ ಅನ್ಕೋತ. One thousand one percent business ಚಲೋ ನಡ್ಯಕ್ಕೆ ಚಲೋ ಆಗ್ತೈತೆ. ಆ ಗುರು ಮಂತ್ರದಾಗ ಆದಿಶಕ್ತಿ ತಾಯಿದಾಗ ಇಷ್ಟು ಪವರ್ ಐತು. ಬರೀ ಯಾರ್ಗ ಭೂತ್ ಪಿಶಾಚಿ ಜೀನ್ ಜಿನ್ನಾತ್ ಏನು ಹಿಡ್ದಿತ್ತಂದ್ರೆ ಬರೀ ಆ ಮಂತ್ರ ಅನ್ಕೋತ ನೀವು ತಲೆ ಮೇಲೆ ಕೈ ಇಟ್ಟಂದ್ರೆ ಅದೆಲ್ಲ ಓಡ್ ಹೋಗಕ್ಕೆ ಚಲೋ ಮಾಡಿಬಿಡ್ತಾರೆ. ಪವರ್ಫುಲ್ ಐತೆ, ಪವರ್ಫುಲ್ ಗುರು ದೀಕ್ಷೆದ ಮಹತ್ವ, ಆದಿಶಕ್ತಿದ ಮಹತ್ವ ಪವರ್ಫುಲ್ ಐತೆ. ಎಲ್ಲರೂ ಗುರು ದೀಕ್ಷೆ ಎಲ್ಲರೂ ತಗೋಬಹುದು, ಸ್ವಂತ ಫ್ಯಾಮಿಲಿ ರಕ್ಷಣೆ ಸಂಬಂಧ. ನಾ ಇದು ಅನ್ನಂಗಿಲ್ಲ, ಹೊರಗಿಂದ ಗುರುಗಳು ಎಲ್ಲ ಸು ತುಡುಗು ಮಾಡ್ತಾರೆ, ರೊಕ್ಕ ತಗೋತಾರ, ತೀತಾರ, ಹ್ಞೂ ನಿಮ್ಗೆ ಮೋಸ ಮಾಡ್ತಾರ. ಇಲ್ಲ, ಕೆಲವು ಗುರುಗಳು ಚಲೋ ಬಿ ಇದಾರ, ಕೆಲವು ಕೆಟ್ಟ ಇದಾರ. ಯಾಕಂದ್ರೆ ಕೆಲವು ಮೋಸ ಮಾಡೋರು ಬಿ ಇದಾರ, ಕೆಲವು ಚಲೋ ಕೆಲಸ ಮಾಡೋರು ಬಿ ಇದಾರ. ಖರೆ ನೀವು ಎಷ್ಟು ತಕ ರೊಕ್ಕ ಹಾಕವ್ರ, ನೀವು ಮಾಟ ಮಂತ್ರ ಎಲ್ಲ ನಿಮ್ದು ವ್ಯವಸಾಯ ಚಲೋ ಮಾಡಿ ಬಂಧನ ಬಿಂಧನ ತೊಗೊಂಡು ಬಂದಿರಿ, ಯಂತ್ರ ಮಂತ್ರ ತಂತ್ರ ಮಾಡ್ಕೊಂಡು ಮನಿಗೆ ತೊಗೊಂಡು ಬಂದಿರಿ. ಖರೆ ಅದ್ರಾಗ ಒಂದು ಟೈಮ್ ಲಿಮಿಟ್ ಇರ್ತಿತ್ತು. ಆ ಟೈಮ್ ಮುಗಿದ ಮೇಲೆ ಏನ ಮತ್ತು ಅವ್ರ ಬಾಜುದವ್ರು ಮಾಡವ್ರ ನಿಮ್ಮ ಮ್ಯಾಲ, ನಿಮ್ಮ ಶತ್ರುಗಳು ಮಾಡವ್ರ, ಮತ್ತೆ ರೊಕ್ಕ ಹಾಕಾಗಬೇಕಾಗ್ತಿತ್ತು. ಮತ್ತೆ ಪದೇ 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 ಎಲ್ಲಿಂದ ರೊಕ್ಕ ಹಣ ತೊಗೊಂಡು ಬರೋದು, ಎಷ್ಟು ಹಾಕವ್ರ ನೀವು? ಅದರ ಸಂಬಂಧ ನನ್ನ ಪ್ರಕಾರ ಎಲ್ಲರೂ ಗುರು ದೀಕ್ಷೆ ತಗೋಬೇಕು, ಎಲ್ಲರದು ಒಳ್ಳೇದಾಗಬೇಕು. ಬರೀ ನಿಮ್ಮ ಫ್ಯಾಮಿಲಿ ಸಂಬಂಧ ನೀವು ಗುರು ದೀಕ್ಷೆ ತಗೊಂಡು ಆ ಬರೀ ಗುರುವಿಂದ ಆ ತಾಯಿ ಆದಿಶಕ್ತಿ ತಾಯಿಯಿಂದ ಅಷ್ಟೇ ಸೇವೆ ಮಾಡ್ರಿ, ಎಲ್ಲ ಒಳ್ಳೇದಾಗಕ್ಕೆ ಚಾಲು ಆಗ್ತಿದ್ರಿ. ಬಿಸ್ನೆಸ್ ಪವರ್ಫುಲ್ ನಡ್ಯಕ್ಕೆ ಚಾಲು ಆಗ್ತಿದ್ರಿ, ಕಾರೋಬಾರ್ ಪವರ್ಫುಲ್ ನಡ್ಯಕ್ಕೆ ಚಾಲು ಆಗ್ತಿದ್ರಿ. ಹೊಲ್ದಾಗ ಉತ್ಪನ್ನ ಚಲೋ ಬರಾಕತ್ತಿಲ್ಲ, ಅದು ಮಂತ್ರ ಅನ್ಕೋತ ಅನ್ಕೋತ ಮಾಡ್ರಿ, ಅಲ್ಲಿ ಹೊಲ್ದಾಗ ಭೀ ಉತ್ಪನ್ನ ಚಲೋ ಬರಕ್ಕೆ ಚಾಲು ಆಗ್ತಿದ್ರಿ. ನೌಕರಿದಾಗ ಯಾರು ಮ್ಯಾಲಿಂದ ಆಫೀಸರ್ ಮಂದಿ ನಿಮ್ಗೆ ಟಾರ್ಚರ್ ಕೊಡಾಕತ್ತಾರ ಅಂದ್ರೆ ಅದೆಲ್ಲ ಕಡಿಮೆ ಆಗ್ತಿದ್ರಿ. ಒಂದು ಚೈತನ್ಯ, ಒಂದು ಊರ್ಜಾ ನಿಮ್ಮ ಒಳಗೆ ಒಂದು ಬ್ಯಾರೇನಾಗ್ತಿದ್ರಿ. ಎಲ್ಲ ಮಂದಿ ನಿಮ್ಮ ಕಡೆ ನೋಡಿದಂದ್ರೆ ಒಂದು ಪ್ರಸನ್ನ ವಾತಾವರಣ ಅನ್ಸಕ್ಕೆ ಚಾಲು ಆಗ್ತೈತೆ ಅವ್ರಿಗೆ. ಎಲ್ಲಾರು ನಿಮ್ಮ ಮೇಲೆ ಖುಷಿ ಆಗಕ್ಕೆ ಚಾಲು ಆಗ್ತಾರ, ಏನು ಯಾರು ತೊಂದರೆ ಮಾಡಂಗಿಲ್ಲ. ಮತ್ತು ಇದು ಗುರುವಿಂದ ಮತ್ತು ಆದಿಶಕ್ತಿಯಿಂದ ಜಪ ಮಾಡ್ಕೋ ತಿಳ್ ಮಾಡಾಕತ್ತೀರ ಅಂತ ತಿಳ್ಕೊರಿ. ಯಾರು ನಿಮ್ಮ ಶತ್ರುಗಳು ನಿಮ್ಮ ಮ್ಯಾಲ ಮಾಟ ಮಂತ್ರ ತಂತ್ರ ಮಾಡಾಕತ್ತಾರ ಅಂದ್ರೆ ಅವ್ರ ಮ್ಯಾಲ ಉಲ್ಟಾ ಆಗಕ್ಕೆ ಚಾಲು ಆಗ್ತಿತ್ತು, ಅವ್ರ ಮ್ಯಾಲ ಉಲ್ಟಾ ಆಗಕ್ಕೆ ಚಾಲು ಆಗ್ತಿದ್ರಿ. ಅದರ ಸಂಬಂಧ ಯಾರು ಬೇಕಾಯ್ತು ಅದು ಗುರು ದೀಕ್ಷೆ ತಗೊಳಕಬೇಕು. ಬರೀ ಸಾಧನಾ ಮಾಡೋದು ಅದರ ಸಂಬಂಧ ಇಲ್ಲ, ಪರಿವಾರ ಭೀ ನಡ್ಸೋದು ಇದು ಒಂದು ಸಾಧನೆ ಏನಾಯಿತು. ಎಲ್ಲಾರ್ದು ಒಂದು ಅಪ್ಪಂದ ಕರ್ತವ್ಯ ಏನಿರ್ತಿತ್ತು, ಹಿರಿಯ ಮಗಂದ ಕರ್ತವ್ಯ ಏನಿರ್ತಿತ್ತು ಮನ್ಯಾಗ, ಎಲ್ಲಾರ್ದು ಚಲೋ ಆಗಾಕಬೇಕು, ಎಲ್ಲಾರ್ದು ಚಲೋ ನೋಡಾಕಬೇಕು, ಅದು ಅವನ ಮೇಲೆ ಜವಾಬ್ದಾರಿ ಇರ್ತಿತ್ತು. ಅದರ ಸಂಬಂಧ ಇದು ಶಕ್ತಿಗಳು ನಿಮ್ಗೆ ಸಪೋರ್ಟ್ ಮಾಡ್ತಿತ್ತು, ಒಳ್ಳೇದಾಗಾಕ ತೊಂದರೆ ಆಗಂಗಿಲ್ಲ. ಏನು ಗುರು ದೀಕ್ಷಾ ತಗೊಂಡ ಮೇಲೆ ಬರೀ ತಾಂತ್ರಿಕ ಕ್ರಿಯೆಗಳು ಮಾಡಾಕಬೇಕು ಹಂಗೆ ಏನೇ ಇಲ್ಲ. ನಮ್ಮ ಸಂಸಾರ ನಮ್ಮ ಪರಿವಾರ ಚಲೋ ಇರಾಕಬೇಕಂದ್ರೆ ಗುರು ದೀಕ್ಷೆ ತಗೊಳಕಬೇಕು, ಆದಿಶಕ್ತಿದ ಸೇವೆ ಮಾಡಾಕಬೇಕು. ನೀವು ಯಾವ ಜಾತಿದವ್ರು ಇರಲಿ ಬರ್ರಿ. ಇದು ಬರೋದು ಇದು ಆಗಸ್ಟ್ ತಿಂಗಳು ಚಾಲೂ ಐತ್ರಿ. ಸೆಪ್ಟೆಂಬರ್ ಎರಡನೇ ತಾರೀಕು ನಾನು ಗುರು ದೀಕ್ಷಾ ಕೊಡಾಕತ್ತೇನೆ. ಗುರು ದೀಕ್ಷಾ ಜೊತೆ ಒಂದು ಆದಿಶಕ್ತಿ ಕೊಡಾಕತ್ತೇನೆ ರೀ. ಆ ಆದಿಶಕ್ತಿದ ಎಲ್ಲ ಸಾಮಗ್ರಿ ಸಕಟ್ ಕೊಡಾಕತ್ತೇನೆ. ಬರೀ ಖರ್ಚು ಎಷ್ಟು? ಇಪ್ಪತ್ತಾರು ಸಾವಿರ ರೂಪಾಯಿ. ಆಯುಷ್ಯದಾಗಿಂದ ಒಂದು ಸಲ ಬರೀ ಇಪ್ಪತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡ್ರಿ. ನಾ ಕೊಟ್ಟಿದ್ದ ಗುರು ಮಂತ್ರ ಆದಿಶಕ್ತಿದ ಅಷ್ಟೇ ಜಪ ಮಾಡ್ಕೋತ ನಡೆದ್ರಿ. ನಂದು ಓಪನ್ ಚಾಲೆಂಜ್ ಅದು. ನಿಮ್ಮ ಮ್ಯಾಲ ಮಾಟ ಮಂತ್ರ ಏನಾಯ್ತಂದ್ರೆ ಅಕ್ಕ ಆಯುಷ್ಯ ತಕ ನಿಮ್ದು ಗುಲಾಮ್ಗಿರಿ ನಾ ಮಾಡಕ್ಕೆ ರೆಡಿ ಇದ್ದೇನೆ. ಅಷ್ಟು ಪವರ್ಫುಲ್ ಐತ್ರಿ ಅದು.
ಲೈಫ್ದಾಗ ಬಂದ ಒಂದು ಸಲ ಇಪ್ಪತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡಿರಿ, ಅದರ ಮುಂದೆ ಒಂದು ರೂಪಾಯಿ ಖರ್ಚು ಮಾಡೋದು ನಿಮ್ಗೆ ಅವಶ್ಯಕತೆ ಬರಂಗಿಲ್ಲ. ಯಾವ್ದು ಮಾಟ ಮಂತ್ರ ನಿಮ್ಮ ಮೇಲೆ ಬೇಡ್ರಿ, ನಿಮ್ಮ ಪರಿವಾರ ಮೇಲೆ ಸಕಟ್ ಹತ್ತಂಗಿಲ್ಲ. ಆ ಆದಿಶಕ್ತಿ ತಾಯಿದ ನೀವು ಆರಾಧನೆ ಮಾಡಾಕತ್ತೀರಿ, ಗುರುವಿಂದ ಸೇವೆ ಮಾಡಾಕತ್ತೀರಿ ಅಂದ್ರೆ ಏನೂ ಲಾಭ ಆಗಂಗಿಲ್ಲ. ಆ ಥರ ಸಂಬಂಧ ನಿಮ್ಗೆ ಗುರು ದೀಕ್ಷಾ ಬೇಕಾಗೈತೆ ಅಂದ್ರೆ ಬುಕ್ಕಿಂಗ್ ಸ್ಟಾರ್ಟ್ ಮಾಡಿದೀವ್ರಿ. ಈಗ ಬುಕ್ಕಿಂಗ್ ಮಾಡ್ಕೊಳಕ್ಕೆ ಚಾಲೂ ಮಾಡಿರಿ. ಬುಕ್ಕಿಂಗ್ ಅಮೌಂಟ್ ಐತ್ರಿ ಬರೀ ಐದು ಸಾವಿರ ರೂಪಾಯಿ. ಯಾಕಂದ್ರೆ ಅದೆಲ್ಲ ನಿಮ್ಮ ಹೆಸರಲ್ಲಿ ಸಾಮಗ್ರಿ ನಮ್ಗೆ ರೆಡಿ ಮಾಡಕ್ಕೆ ಬೇಕಾಗ್ತದೆ. ಇದೇನು ನಂದು ಮೊಬೈಲ್ ನಂಬರ್ ಕೊಟ್ಟಿದ್ದೇನ, ಇದು ಫೋನ್ಪೇ ಗೂಗಲ್ ಪೇ ನಂಬರ್ ಐತ್ರಿ. ಈ ಥರ ಮೇಲೆ ಐದು ಸಾವಿರ ರೂಪಾಯಿ ಕಳಿಸ್ರಿ, ಆ ಥರದ ಸ್ಕ್ರೀನ್ಶಾಟ್ ಹೊಡೀರಿ. ಫೋನ್ಪೇ ಮಾಡಿದ್ದನ್ನು ಫೋನ್ಪೇ, ಗೂಗಲ್ ಪೇ ಮಾಡಿದಂದ್ರೆ ಗೂಗಲ್ ಪೇ, ಅದರದ್ದು ಸ್ಕ್ರೀನ್ಶಾಟ್ ಪ್ಲಸ್ ನಿಮ್ದು ಒಂದು ಫೋಟೋ, ನಿಮ್ದು ಹೆಸರು, ನಿಮ್ಮ ತಂದೆ ತಾಯಿ ಹೆಸರು, ನೀವು ಯಾವ ಊರಾಗಿರ್ತೀರ ಆ ಊರ ಹೆಸರು, ಇಷ್ಟು ನನಗೆ ಈ ನಂಬರ್ ಮೇಲೆ ವಾಟ್ಸಪ್ ಮಾಡೋದು ರೀ. ವಾಟ್ಸಪ್ ಮಾಡಿದ ಮೇಲೆ ನಿಮ್ಮದು ಬುಕ್ಕಿಂಗ್ ಆಗ್ತೈತೆ ರೀ. ಮತ್ತು ಬರೀ ಎರಡನೇ ತಾರೀಕು ಬಂದು ನೀವು ಗುರು ದೀಕ್ಷಾ ತೊಗೋಬೋದು, ಒಳ್ಳೇದು ಮಾಡ್ಕೋಬೋದು ಸ್ವಂತದ ಮತ್ತು ಸ್ವಂತ ಪರಿವಾರದ. ಮತ್ತು ಯಾರು ಸಾಧಕ ಸಾಧಿಕ ಯಾವ ಭಕ್ತರು ನನಗೆ ಭೇಟಿ ಆಗೋದೈತಂದ್ರೆ ನಾ ಕರ್ನಾಟಕ ಬೆಳಗಾವಿದಾಗ ಇರ್ತೇನೆ. ನಂದು ಇದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ, ಕಾಂಟ್ಯಾಕ್ಟ್ ಮಾಡಿರಿ, ಅಪಾಯಿಂಟ್ಮೆಂಟ್ ತೊಗೋರಿ, ಬರ್ರಿ ನನಗೆ ಡೈರೆಕ್ಟ್ ನನ್ನ ಮನೆಗೆ ಬರ್ರಿ ಭೇಟಿ ಆಗಾಕ. ನಾ ಎಲ್ಲೇ ಜಂಗಲ್ದಾಗ, ಮಶಾನ್ದಾಗ, ಶಂಶಾನ್ದಾಗ, ಹೋಟೆಲ್ದಾಗ, ಹಾದಿ ಮೇಲೆ ಎಲ್ಲೇ ಭೇಟಿ ಆಗಂಗಿಲ್ಲ. ನಂದು ಸ್ವಂತ ಮನ್ಯಾಗ ನಿಮ್ಗೆ ಎಲ್ಲಾರ್ಗ ಭೇಟಿ ಆಗಾವ. ನಾನು ಮನ್ಯಾಗ ಬರ್ರಿ, ಭೇಟಿಯಾಗ್ರಿ, ಏನು ಪ್ರಶ್ನೆಗಳೈತೆ ಆ ಥರದ್ದು ಉತ್ತರ ತೊಗೊಳ್ಳಿ, ಏನು ಸಮಸ್ಯೆ ಐತಂದ್ರೆ ಆ ಥರದ್ದು ಪರಿಹಾರ ಮಾಡ್ಕೊಳ್ಳಿರಿ. ಮತ್ತು ಯಾರಿಗ ಶಕ್ತಿ ಟ್ರಾನ್ಸ್ಫರ್ ಬೇಕಾಗಿತ್ತಂದ್ರೆ ಅವ್ರಿಗೂ ಭೀ ಎಲ್ಲ ಶಕ್ತಿ ಟ್ರಾನ್ಸ್ಫರ್ ಸಿಗ್ತೈತ್ರಿ. ಮತ್ತು ಶಕ್ತಿ ಟ್ರಾನ್ಸ್ಫರ್ ಆನ್ಲೈನ್ ಯಾವಾಗ ಸಿಗಂಗಿಲ್ಲ, ಯಾವಾಗ ಸಕ್ಸಸ್ ಆಗಂಗಿಲ್ಲ ಅದು. ಹ್ಞೂ ಶಕ್ತಿ ಟ್ರಾನ್ಸ್ಫರ್ ಇರಲಿ, ಗುರು ದೀಕ್ಷಾ ಇರಲಿ, ಆನ್ಲೈನ್ ಯಾವಾಗ ಸಕ್ಸಸ್ ಒಟ್ಟ ಆಗಂಗಿಲ್ಲ. ಪ್ರತಿಯೊಂದು ವೀಡಿಯೋದಾಗ ಎಕ್ಸಾಂಪಲ್ ಕೊಡ್ತೇನೆ ನಾನು. ಈ ಥರ ಒಂದು ಹಿಂದಿ ವಿಡಿಯೋ ಮಾಡಿದ್ದೇನೆ, ಆ ಥರ ಎಕ್ಸಾಂಪಲ್ ಕೊಟ್ಟಿದ್ದೇನೆ, ಇಲ್ಲಿ ಸಕ್ಕಡೆ ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. ನಿಮ್ಗೆ ಭಾಳ ಕೆಟ್ಟ ಹಸು ಆಗಿದಾವ ಅಂದ್ರೆ ನಾನು ಮೊಬೈಲ್ದಾಗಿಂದ ನಿಮ್ಗೆ ಊಟ ಕಳ್ಸಿದಂದ್ರೆ ನೀವು ತಿನ್ಬೋದೇನ? ಸಾಧ್ಯನೇ ಇಲ್ಲ. ಅದು ಒಂದು ಪಿಕ್ಚರ್ ಐತು, ಅದು ನೋಡ್ಬೋದು ಅಷ್ಟು, ಖರೆ ತಿನ್ನಾಕ ಬರಂಗಿಲ್ಲ. ತಿನ್ನಾಕೇನು ಮಾಡಾಕಬೇಕು? ಕೈಯಾಗ ಒಂದು ಪ್ಲೇಟ್ ಬೇಕು, ಪ್ಲೇಟ್ದಾಗ ಅನ್ನ ಬೇಕು, ಅವಾಗ ನೀವು ಊಟ ಮಾಡ್ಬೋದು. ಸೇಮ್ ಶಕ್ತಿ ಟ್ರಾನ್ಸ್ಫರ್ ಇರಲಿ, ಗುರು ದೀಕ್ಷೆ ಇರಲಿ, ಆನ್ಲೈನ್ ಯಾವಾಗ ಆಗಂಗಿಲ್ಲ. ಸಾಕಷ್ಟು ಮಂದಿಗೆ ಮೋಸ ಮಾಡಿದಾರೆ, ಆನ್ಲೈನ್ ಶಕ್ತಿ ಟ್ರಾನ್ಸ್ಫರ್ ಕೊಟ್ಟೆ, ಆನ್ಲೈನ್ ಗುರು ದೀಕ್ಷಾ ಕೊಟ್ಟೆ, ಅವ್ರದ್ದು ಒಳ್ಳೇದು ಯಾವಾಗ ಆಗ ಆಗಂಗಿಲ್ಲ, ಆಗಿಲ್ಲ ಸಕಟ. ಬರೀ ಅವ್ರ ಪಾಪ ಲುಕ್ಸಾನ್ದಾಗ ಹೋಗಿದಾರೆ, ಅವ್ರು ಮೋಸ ಮೋಸ ಮಾಡಿದಾರೆ ಮಂದಿ. ನಿಮ್ಗೆ ಗುರು ದೀಕ್ಷೆ ಶಕ್ತಿ ಟ್ರಾನ್ಸ್ಫರ್ ಬೇಕಂದ್ರೆ ನನ್ನ ಕಡೆ ಮನೆಗೆ ಬರಾಕಬೇಕು. ಯಾವ ಸಾಧನೆ ನೀವು ಮಾಡೋ ಅಂದ್ರೆ ಸಾಧನೆ ಸಕಟ್ ಕಲಿಸ್ತೀವಿ ನಾವು. ಬರೀ ಸಾಮಗ್ರಿ ಬೇಕು, ಸಾಮಗ್ರಿ ಸಕಟ್ ಸಿಗ್ತಿದ್ರಿ. ರಕ್ಷಾ ಕವಚ ಬೇಕು, ರಕ್ಷಾ ಕವಚ ಸಕಟ್ ಸಿಗ್ತಿದ್ರಿ. ಮತ್ತು ನಾ ಇದು ಎಲ್ಲ ಅನ್ನಂಗಿಲ್ಲ, ಇದು ಎಲ್ಲ ನನ್ನ ಕಡೆಯಿಂದ ತಗೋಬೋದು, ತೆಗೀರಿ ಅನ್ಕೋತ ನಾ ಅನ್ನಂಗಿಲ್ಲ, ತಗೋರಿ ನನ್ನ ಕಡೆ ಆಗ ಅನ್ನಂಗಿಲ್ಲ. ನಿಮ್ಗೆ ಎಲ್ಲೇ ಒಳ್ಳೇದು ಅನಿಸ್ತಿತ್ತ ಅಲ್ಲೇ ನೀವು ತಗೋಬೋದು. ಬರೀ ಗುರು ದೀಕ್ಷೆ ಇರಲಿ, ಶಕ್ತಿ ಟ್ರಾನ್ಸ್ಫರ್ ಇರಲಿ, ಸಾಮಗ್ರಿ ಇರಲಿ, ಎಲ್ಲೇ ನಿಮ್ಗೆ ಒಳ್ಳೇದು ಅನಿಸ್ತೈತಿ, ಎಲ್ಲೇ ಚಂದ ಅನಿಸ್ತೈತ ಅಲ್ಲಿ ನೀವು ತಗೋಬೋದು.
ಮತ್ತು ಇದು ಕನ್ನಡ ವಿಡಿಯೋ ಫಸ್ಟ್ ಸಲ ಮಾಡಿದೇನ್ರಿ, ಮಾತದಾಗ ಏನು ತಪ್ಪಾಗಿದಂದ್ರೆ ದಯವಿಟ್ಟು ನನಗೆ ಕ್ಷಮೆ ಮಾಡಿರಿ. ನನ್ನ ಚಾನೆಲ್ ಸಾಧನಾ Siddhi Aghori ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿರಿ. ಮತ್ತು ಕರೆಕ್ಟ್ ನಿಮ್ಗೆ ಇದು ಕನ್ನಡ ವಿಡಿಯೋ ಚಲೋ ಅನ್ಸಿದಂದ್ರೆ ನನಗೆ ದಯವಿಟ್ಟು ಲೈಕ್ ಮಾಡಿರಿ. ಎಷ್ಟು ಸಾಕಷ್ಟು ಲೈಕ್ ಬರ್ತಾವ ಅಷ್ಟು ಸಾಕಷ್ಟು ನಾ ಪ್ರಯತ್ನ ಮಾಡ್ತೇನೆ ಕನ್ನಡದಾಗ ಎಲ್ಲ ವಿಧಿ ವಿಧಾನ ಹೇಳೋದು, ಸಾಧನಾಗಳು ಮಂತ್ರ ಬಿಂತ್ರ ಹೇಳೋದು, ವಿಡಿಯೋ ಕನ್ನಡದಾಗ ನೀವು ಒಂದೊಂದು ಮಾಡೋದು ಪ್ರಯತ್ನ ಮಾಡ್ತೇನೆ. ಹ್ಞೂ ಲೈಕ್ ಮಾಡಿರಿ. ಮತ್ತು ಭೇಟಾಗೋನು ಮುಂದಿನ ವಿಡಿಯೋದಾಗ. ಅಲ್ತಕ ಜಯ ಮಶಾನ್ ಕಾಳಿಕಾ ದೇವಿ, ಶ್ರೀ ಶ್ರೀ ಮಂಜುನಾಥ್ ಗುರುಜಿ ಕಿ ಜಯ ಹೋ.